ಒಡೆದಾಳುವ ನೀತಿಯನ್ನು ಅನುಸರಿಸಿ ಭಾವನಾತ್ಮಕ ವಿಷಯಗಳನ್ನು ಕೆರಳಿಸಿ ಇವತ್ತು ಸಮಾಜದಲ್ಲಿ ಒಂದು ರೀತಿಯ ಅರಾಜಕತೆಯ ಆ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಸಮಾಜವನ್ನು ಒಡೆಯುವಂಥ ಕೆಲಸ ಕೆಲವೊಂದು ಶಕ್ತಿಗಳು ಮಾಡ್ತಾ ಇದ್ದಾವೆ. ಅದರ ವಿರುದ್ಧ ಮಾಧ್ಯಮದವರು ಜಾಗೃತರಾಗಬೇಕಾಗಿದೆ. ವಸ್ತುನಿಷ್ಠ ಸುದ್ದಿಗಳನ್ನು ಬಿತ್ತರಿಸಿ ಉತ್ತಮವಾಗಿ ಕೆಲಸ ಯಾರು ಮಾಡ್ತಾ ಇದ್ದಾರೆ ಅವರಿಗೆ ಸಹಯೋಗ ಮಾಡಿ, ಯಾರು ಇವತ್ತು ಆ ಸಮಾಜದ ವಿರುದ್ಧ ಅವರು ಕೆಲಸ ಕಾರ್ಯ ಮಾಡ್ತಾರೆ ಅಂಥವರಿಗೆ ಬಯಲಿಗೆಳುವಂಥ ಕೆಲಸ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ. ಸುಳ್ಳು ಸುದ್ದಿ ಬಿತ್ತರಿಸುವಂಥದ್ದು ಮತ್ತೆ ಇವತ್ತು ರೋಚಕ ಸುದ್ದಿಯ ಹೆಸರಿನ ಮೇಲೆ ಇವತ್ತು ಗೊಂದಲ ಸೃಷ್ಟಿ ಮಾಡುವಂಥದ್ದು ಆಗಬಾರದು. ಆದರೂ ಇವತ್ತು ಮಾಧ್ಯಮ ಈ ಸಮಾಜದಲ್ಲಿರುವಂಥ ಪರಿವರ್ತನೆಗೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದೆ. ಮಾಧ್ಯಮದವರಿಗೆ ನನ್ನ ಪರವಾಗಿ ಯಾರ್ಯಾರು ನಿರ್ಭಿಡೆಯಿಂದ, ನಿರ್ಭೀತಿಯಿಂದ, ನಿಷ್ಪಕ್ಷಪಾತವಾಗಿ ಸುದ್ದಿಯನ್ನು ಬಿತ್ತರಿಸ್ತಾ ಇದ್ದಾರೆ, ಸಮಾಜದ ಉನ್ನತೀಕರಣಕ್ಕಾಗಿ ಸೇವೆ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೆ ಕರ್ನಾಟಕ ಸರ್ಕಾರದ ಪರವಾಗಿ, ನನ್ನ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಇವತ್ತು ಪ್ರಕೃತಿ ಪರಿಸರ ಪ್ರಕೃತಿ ಪರಿಸರ ಬಗ್ಗೆ ನನಗೆ ಮಾತನಾಡಲಿಕ್ಕೆ ಹೇಳಿದ್ರು. ನಿಮ್ಮ ಮೇಲೇನೂ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಇವತ್ತೇನು ಹವಾಮಾನ ಬದಲಾವಣೆ ಇದೆ, ಜಾಗತಿಕ ತಾಪಮಾನ ಹೆಚ್ಚಿಗೆ ಆಗ್ತಾ ಇದೆ, ಇವತ್ತು ಏನು ಅತಿವೃಷ್ಟಿ ಬರ್ತದೆ, ಬರ ಬರ್ತದೆ, ಗುಡ್ಡ ಕುಸಿತ ಆಗ್ತದೆ, ಇವತ್ತು ಮಾಲಿನ್ಯ ಇದೆ ಆಹಾರದಲ್ಲಿ, ಗಾಳಿಯಲ್ಲಿ, ನೀರಿನಲ್ಲಿ, ಇವೆಲ್ಲವನ್ನು ತಡೆಯುವಂಥದ್ದು ಬಹಳ ಅವಶ್ಯಕತೆ ಇದೆ. ಇದೆಲ್ಲ ನಿವಾರಣೆ ಮಾಡಲಿಕ್ಕೆ ಮಾಧ್ಯಮದವರು ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ಪ್ರಚಾರ ಕೊಟ್ಟು ಜನರಲ್ಲಿ ಬದಲಾವಣೆ ತಂದರೆ ಪ್ರಕೃತಿ ಪರಿಸರ ಉತ್ತಮ ಆಗ್ತದೆ. ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತ ತಮ್ಮ ಮುಖಾಂತರ ಜನರಿಗೂ ವಿನಂತಿ ಮಾಡುತ್ತೇನೆ.
ಸರ್, ಈ ಮತಗಳ ಸಂಬಂಧಪಟ್ಟಂತೆ ಈಗ ರಾಹುಲ್ ಗಾಂಧಿ ಅವರು ಎಂಟನೇ ತಾರೀಕು ಬೆಂಗಳೂರಲ್ಲಿ.